ಸೊ ಮೇಯ್ನ್ಲಿ ಒಂದು ಟೆಂಡನ್ ಸೂಪ್ರಾಸ್ಪೈನೇಟಸ್ ಅಂತ ಒಂದು muscle important to lift the hand ಮೇಲಕ್ಕೆ.
Okay
ಸೊ ಆ ಮಸಿಲ್ ಟೇರ್ ಆಗುತ್ತೆ.
okay
ಆಗ್ಬಿಟ್ಟು ಅವ್ರಿಗೆ ಮೇಯ್ನ್ ಪ್ರಾಬ್ಲಮ್ ಏನು ಬರುತ್ತೆ ಅಂದ್ರೆ ಮೇಲೆ ಎತ್ತಕ್ಕೆ ಪ್ರಾಬ್ಲಮ್ ಆಗುತ್ತೆ. Only joint which rotates three sixty degrees, ಎಲ್ಲ ಕಡೆನೂ ಇದು ರೊಟೇಟ್ ಆಗುತ್ತೆ because this is very important joint.
okay
ನಾವು ಏನಾದರೂ ಮಾಡಬೇಕಂದ್ರೆ shoulder ಬರ್ಸಾ ಅನ್ನೋದು ಒಂದು water filled sacs around the joint.
yes
So ಅದು ರಿಪೀಟೆಡ್, ಇದು ರಿಪೀಟ್ ಆಗಿ ಯೂಸ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ಇನ್ಫ್ಲೇಮ್ ಆಗಿಬಿಟ್ಟು ಫ್ಲೂಯಿಡ್ ಎಲ್ಲ ಕಲೆಕ್ಟ್ ಆಗಿ ಅದರಿಂದನೂ ಪೇಯ್ನ್ ಬರುತ್ತೆ.
okay ಓಹೋ, ಮೂರು ಗಂಟೆಯಲ್ಲೇ clear
ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು. Clear. Diagnose ultrasound basic first ultrasou X-ray ತೊಗೊತೀವಿ.
okay ಹ್ಞೂ
ಅದಾದಮೇಲೆ ಅಲ್ಟ್ರಾಸೌಂಡ್ ಶೋಲ್ಡರ್ ಅಂತ ಮಾಡ್ತೀವಿ, where we screen all the soft tissue structure. Body will heal. ಈ ಥರ ಏನಾದರೂ ಸ್ಮಾಲ್ ಟೇರ್ ಆದರೆ three months maximum six ಮಂತ್ಸಲ್ಲಿ body will heal.
okay
Body have the capacity. Damage ಎಲ್ಲ ಆಗಿದೆಯಾ, ಮಸಲ್ಸ್ ಆಗಲಿ ಇಲ್ಲ ಜಾಯಿಂಟ್ ಆಗಲಿ ಬರ್ಸ ಆಗಲಿ, ಅಲ್ಲಿ ಕೊಟ್ಟಿದ್ರೆ ಏನಾಗುತ್ತೆ, ವಾಸಿ ಆಗೋದು, ಹೀಲಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ನೋವಿದ್ರೆ ಟ್ಯಾಬ್ಲೆಟ್ಸ್ ತೊಗೊಂಡು ಪೇಯ್ನ್ ಕಿಲ್ಲರ್ ಅಂದರೆ ಪೇಯ್ನ್ ಗೊತ್ತಾಗಲ್ಲ, ಬಟ್ ಇನ್ಸೈಡ್ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಹಾಂ ಹಾಂ
ಪಿ ಆರ್ ಪಿ ಇಂಜೆಕ್ಷನ್ ಅಂದರೆ platelet rich plasma therapy.
ಹ್ಞೂ ಹ್ಞೂ
So ಆ ಪ್ಲೇಟ್ಲೆಟ್ಸ್ ಅಲ್ಲಿ ಕೊಟ್ಟಿದ್ರೆ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅದು ವಾಸಿ ಆಗ್ತಾ ಬರುತ್ತೆ. ಪಿ ಆರ್ ಪಿ ಟ್ರೀಟ್ಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ಸ್ ಇಲ್ಲ.
ಏನಂತೀರಿ? ಹ್ಞೂ
Diet is very important. Food is the culprit for all.
okay
ಅಂದರೆ ಫುಡ್ಡಿಂದಾನೇ ನಮ್ಮ ಬಾಡಿಯಲ್ಲಿ ಪ್ರಾಬ್ಲಮ್ಸ್ ಬರೋದು ಸ್ಟಾರ್ಟ್ ಆಗುತ್ತೆ.
ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಿಮಗೆ ಲಾಸ್ಟ್ ಟೈಮ್ ನಾನು ಇಪಿಯೋನ್ ಪೇಯ್ನ್ ಮ್ಯಾನೇಜ್ಮೆಂಟ್ನ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಅದರಲ್ಲಿ ಈ ಬ್ಯಾಕ್ ಪೇಯ್ನ್ ಇರ್ಬೋದು, ಅಥವಾ ಮಂಡಿ ನೋವು ಇರ್ಬೋದು, ಅಥವಾ ಈ ಶೋಲ್ಡರ್ ಪೇಯ್ನ್ ಇರ್ಬೋದು, ಇದರೆಲ್ಲದರ ಬಗ್ಗೆ ಒಂದು ಕಿರುದಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೆ. ನಿಮಗೆ ಬೆಂಗಳೂರಿನ ಬನಶಂಕರಿಯಲ್ಲಿರುವಂಥ ಇಪಿಯೋನ್ ಪೇಯ್ನ್ ಮ್ಯಾನೇಜ್ಮೆಂಟ್ ಸಂಸ್ಥೆಯ ಬಗ್ಗೆ ಕಳೆದ ಬಾರಿ ನಾನು ಏನು ವಿಡಿಯೋನ ಮಾಡಿದ್ದೆ, ಅಲ್ಲಿ ವಿದ್ಯಾ ಬಂಡಾರು ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಇದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ರು. ಇವತ್ತು ಸುಮಾರು ಜನರಿಗೆ ಶೋಲ್ಡರ್ ಪೇಯ್ನ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಈ ಶೋಲ್ಡರ್ ಪೇಯ್ನ್ ಅನ್ನೋದು ಯಾವ್ಯಾವ ಕಾರಣಕ್ಕೆ ಬರ್ತಾ ಇದೆ, ಮತ್ತೆ ಇದನ್ನು ಬಂದಾಗ ಇದನ್ನ ಏನಾದರೂ ನಾವು ಆಪ್ರೇಷನ್ಸ್ಗಳಿಲ್ಲದೆ, ಅಂದರೆ ಕೆಲವೊಂದ್ಸಲ ನಾವು ಶೋಲ್ಡರ್ ಪೇಯ್ನ್ ಅಂತ ಹೇಳಿದ ತಕ್ಷಣ ಇಲ್ಲಿ ಆಪ್ರೇಷನ್ ಮಾಡಬೇಕು, ಏನೇನೋ ಬೇರೆ ಬೇರೆ ಕಾರಣಗಳು ಕೂಡ ಬರುತ್ತೆ. ಅದು ಯಾವುದು ಇಲ್ಲದೆ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇಪಿಯೋನ್ ಪೇಯ್ನ್ ಮ್ಯಾನೇಜ್ಮೆಂಟಲ್ಲಿ ಒಂದು ಸೊಲ್ಯೂಷನ್ ಇದೆ ಅನ್ನೋದು ಗೊತ್ತಾಯಿತು. ಹಾಗಾಗಿಯೇ ಇವತ್ತು ಮತ್ತೊಮ್ಮೆ ಡಾಕ್ಟರ್ ವಿದ್ಯಾ ಬಂಡಾರು ಅವ್ರನ್ನ ಭೇಟಿ ಆಗೋದಕ್ಕೆ ಬಂದಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಮೇಡಮ್, ನಾವು ಕಳೆದ ಬಾರಿ ವಿಡಿಯೋ ಮಾಡಿದ್ದು ಸುಮಾರು ಜನರಿಗೆ ಹೆಲ್ಪ್ ಆಯಿತು.
ಹೌದು,
ಸೊ ಅದ್ರ ಜೊತೆಗೆ ಸುಮಾರು ಜನ ಇಲ್ಲಿಗೆ ಬಂದಿದ್ರು, ಸೊ ಟ್ರೀಟ್ಮೆಂಟನ್ನು ಕೂಡ ಪಡ್ಕೊಂಡ್ರು, ಎಲ್ರಿಗೂ ಕೂಡ ಒಂದು ಗುಡ್ ರಿಸಲ್ಟ್ ಇದೆ ಅನ್ನೋದು ನಮ್ಗೆ ಗೊತ್ತಾಯ್ತು. ಹಾಗಾಗಿ ಇವತ್ತು ಮತ್ತೊಮ್ಮೆ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ. ಈ ಶೋಲ್ಡರ್ ಪೈನ್ ಅನ್ನೋದು ಇತ್ತೀಚಿನ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ. ಈಗ ಸಪೋಸ್ ಕೆಲವೊಬ್ರು ಬೈಕ್ ಓಡಿಸ್ತಾರೆ, ಅವರಿಗೆಲ್ಲ ಈ ಹಂಪ್ಸ್ಗಳನ್ನ ಹಾರಿಸೋದಿರ್ಬೋದು, ಬೆಂಗಳೂರು ರಸ್ತೆ ಅಂದರೆ ಹೊಂಡ ಗುಂಡಿ ಇರ್ಬೋದು, ಅಥವಾ ಬೇರೆ ಎಲ್ಲೋ ಬಿದ್ದಾಗ ಒನ್ ಸೈಡ್ ಬಿದ್ದಾಗ, ಒಂದು ಮಗ್ಲಲ್ಲಿ ಮಲಗಿದಾಗ ಹೀಗೆಲ್ಲ ಶೋಲ್ಡರ್ ಪೈನ್ಗಳು ಜಾಸ್ತಿ ಆಗುತ್ತೆ ಅನ್ನೋದನ್ನು ಕೇಳ್ಪಟ್ಟಿದೆ.
ಹ್ಞೂ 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 ಇಂಜುರಿ.
ನಿಮ್ಮ ಹತ್ರ ಇವತ್ತು ಇದ್ರ ಬಗ್ಗೆನೇ ಒಂದು ಸವಿಸ್ತಾರವಾಗಿ ಮಾತಾಡಬೇಕು. ಮತ್ತೆ ನನಗೆ ಇಲ್ಲಿಗೆ ಬರೋದಕ್ಕೆ ಖುಷಿ ಆಗೋದೇನೆಂದ್ರೆ, ಯಾವುದೇ ಆಪ್ರೇಷನ್ಸ್ಗಳನ್ನು ಮಾಡಲ್ಲ ನೀವು, ಅದನ್ನ ಹೆಂಗೆ ನಾರ್ಮಲ್ ಆಗಿ ಕ್ಲಿಯರ್ ಮಾಡ್ಬೋದು ಹಾಗೆ ಮಾಡ್ತೀರಾ ಅಂತ. ನಮ್ಮಲ್ಲಿ ಯಾವುದೇ ಕಾಯಿಲೆ ಇದ್ರೂ ಅದನ್ನ ಬುಡದಿಂದಲೇ ನಾವು ಕ್ಲಿಯರ್ ಮಾಡಬೇಕು, ಅವಾಗ್ಲೇನೆ ಅದಕ್ಕೊಂದು ಸೊಲ್ಯೂಷನ್ ಅಂತ ಸಿಗೋದು.
ಹೌದು ಹೌದು.
ಈಗ ಶೋಲ್ಡರ್ ಪೈನ್ ಅನ್ನೋದು ಯಾವ್ಯಾವ ಕಾರಣಕ್ಕೆ ಬರ್ಬೋದು ಮ್ಯಾಮ್?
ಸೊ ಶೋಲ್ಡರ್ ಇದು ಸ್ಪೆಷಲ್ ಜಾಯಿಂಟ್, ಎಲ್ಲ ಜಾಯಿಂಟ್ಸ್ ಥರ ಅಲ್ಲ.
ಹ್ಮ್ ಓಕೆ ಹಾಂ
ಇದು only joint which rotates three sixty degrees. ಎಲ್ಲ ಕಡೆನೂ ಇದು ರೊಟೇಟ್ ಆಗುತ್ತೆ because this is very important joint.
okay
ನಾವು ಏನಾದರೂ ಮಾಡಬೇಕಂದ್ರೆ shoulder.
S S S S ಹೌದು.
so ಸ್ಪೋರ್ಟ್ಸ್ ಆಗಲಿ, ನಾವು ತಗೋಬೇಕಾದ್ರೆ ಒಂದು ಶಾರ್ಟ್ ಆಗಲಿ, ಬಾಲ್ ಶೋ ಹೋಗ್ಲೇ.
ಈಗ ಒಂದು ಕ್ರಿಕೆಟಲ್ಲಿ ಒಂದು ಬಾಲ್ ಹಾಕಬೇಕು ಅಂದ್ರೆ ಒಂದು ರೌಂಡ್ ಕೈ ಸುತ್ತಿರ್ಬೇಕು ಅಂದ್ರೆ ಅದು ಬೇರೆ ಎಲ್ಲೂ ಆ ಥರ ಆಗೋದು ಸಾಧ್ಯ ಇಲ್ಲ ಅದು.
ಹೌದು ಹೌದು ಹೌದು. ಸೊ ಇದು ಪ್ಲಸ್ ಪಾಯಿಂಟು ಮೊಬಿಲಿಟಿ. ಸೊ ಎಲ್ಲ ಜಾಯ್ ಎಲ್ಲ ಮೂಮೆಂಟ್ಸು ಬರುತ್ತೆ.
ಓಕೆ
ಬಟ್ ನೆಗೆಟಿವ್ ಏನಂದರೆ this is more prone for injuries.
ಹಾಂ
So ಅದರಿಂದ ಸ್ವಲ್ಪ ಈ ಜಾಯಿಂಟ್ ಜಾಯಿಂಟ್ಗಿಂತ ಪಕ್ಕದಲ್ಲಿರೋ ಮಾಂಸಖಂಡೆ ಸ್ವಲ್ಪ ಟೇರ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ ಇದು.
Okay okay ಹ್ಞೂ ಹ್ಞೂ ಹ್ಞೂ
ಸೊ ಮೇಯ್ನ್ಲಿ ಒಂದು ಟೆಂಡನ್ ಸೂಪ್ರಾಸ್ಪೈನೇಟಸ್ ಅಂತ ಒಂದು muscle important to lift the hand ಮೇಲಕ್ಕೆ.
okay
ಸೊ ಆ ಮಸಿಲ್ ಟೇರ್ ಆಗುತ್ತೆ.
ಓಕೆ
ಆಗ್ಬಿಟ್ಟು ಅವ್ರಿಗೆ ಮೇಯ್ನ್ ಪ್ರಾಬ್ಲಮ್ ಏನು ಬರುತ್ತೆ ಅಂದ್ರೆ ಮೇಲೆ ಎತ್ತಕ್ಕೆ ಪ್ರಾಬ್ಲಮ್ ಆಗುತ್ತೆ,
ಈಗ ಅದೊಂದು ಪ್ರಾಬ್ಲಮ್ ಆದರೆ ನೋವು ಸ್ಟಾರ್ಟ್ ಆಗುತ್ತೆ.
ನೋವು ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಆ ಸ್ವಲ್ಪ ಮೂಮೆಂಟ್ ಮಾಡಿ ಅದೇ ಆ ಮಸಿಲ್ ಎಲ್ಲೆಲ್ಲಿ ಆ್ಯಕ್ಟ್ ಮಾಡ್ತೋ ಆ ಮೂಮೆಂಟ್ಸ್ ಎಲ್ಲ ಪೇನ್ಫುಲ್ ಇರುತ್ತೆ.
ಓಕೆ ಹಾಂ ಹಾಂ ಹಾಂ
ಇದು ವೆರಿ ಕಾಮನ್ ಯಂಗ್ಸ್ಟರ್ಸ್ ಅಲ್ಲೇ, ನಾರ್ಮಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಆಗಲಿ, ಇಲ್ಲ ಏನಾದರೂ ಇಂಜುರಿಯಿಂದನೂ ಈ ಟೇರ್ ಆಗಿ ಆಗಿ ಸೊ ಆ ಮೂಮೆಂಟ್ಸ್ ಎಲ್ಲ ಸ್ವಲ್ಪ ರಿಸ್ಟ್ರಿಕ್ಟ್ ಆಗ್ತಾ ಬರುತ್ತೆ.
ಹಾಂ ಹಾಂ
ಇದು common cause.
okay
Rotator cuff muscles ಅಂತ ಇರುತ್ತೆ, ಆ ಮಾಂಸಖಂಡೆಯಿಂದ ನೋವು ಬರೋದು ತುಂಬ ಕಾಮನ್, ತುಂಬ ನೋವಿರುತ್ತೆ.
ತುಂಬ ನೋವಿರುತ್ತೆ ಮೇಡಮ್ ಅದು.
ಸೊ ಮೇಲೆ ಎತ್ತಕ್ಕಾಗಲ್ಲ, ಏನಾದರೂ ಮೇಲೆಯಿಂದ ತಗೋಬೇಕಂದ್ರೆ ಪ್ರಾಬ್ಲಮ್ ಬರುತ್ತೆ.
ಓಕೆ
ಮೇಯ್ನ್ ಅಂದರೆ ನೈಟ್ ಸ್ಲೀಪ್ ಡಿಸ್ಟರ್ಬ್ ಆಗುತ್ತೆ, ಅವ್ರಿಗೆ ನಿದ್ರೆ ಬರಲ್ಲ, ಮಲ್ಕೊಂಡು ಈ ಈ ಕಡೆ ತಿರುಗಬೇಕಂದ್ರೆ ಆ ಕಡೆ ನೋವು ಸ್ಟಾರ್ಟ್ ಆಗಿಬಿಡುತ್ತೆ.
ಓಕೆ
ಸೊ ನೈಟ್ ಡಿಸ್ಟರ್ಬ್ ಆಗುತ್ತೆ.
ಓಹೋ
ಆ್ಯಂಡ್ ಇದು ಶೋಲ್ಡರ್ ಎತ್ತಕ್ಕಾಗಿಲ್ಲ ಅಂದರೆ ಡೈಲಿ ರೊಟೀನೇ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಬಾಚ್ಕೊನೇದು, ಶರ್ಟ್ ಹಾಕೊನೇದು.
ಹಾಂ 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 ಹೌದು ಹೌದು
So everything will be disturbed. And sleep ಡಿಸ್ಟರ್ಬೆನ್ಸಸ್ಸಿಂದ, ಕ್ರಾನಿಕ್ ಪೈನಿಂದ ಸೊ ಅವ್ರಿಗೆ ಪರ್ಸ್ನಲ್ ಲೈಫು, ಸೋಷಿಯಲ್ ಲೈಫ್ ಎಲ್ಲ ಸ್ವಲ್ಪ ಆಲ್ಟರ್ ಆಗ್ತಾ ಬರುತ್ತೆ.
ಹಾಂ.
ಹ್ಞೂ ಹ್ಞೂ
ಈಗ ಸಪೋಸ್ ಆ ಥರ ಪೇಯ್ನ್ ಇದ್ದವರು ಕೆಲವೊಂದ್ಸಲ ಪೇಯ್ನ್ ಕಿಲ್ಲರ್ಗಳನ್ನು ನುಂಗುವಂತಹ ಚಟಕ್ಕೆ ಬಿದ್ದೋಗ್ತಾರೆ.
ಹ್ಞೂ ಹೌದು ಹೌದು
ಯಾಕಂದ್ರೆ ಆ ನೋವು ಇರುತ್ತೆ ಅವರಿಗೆ, ಅದನ್ನ ಹೆಂಗಾದ್ರೂ ರಿಮೂವ್ ಮಾಡ್ಕೋಬೇಕು ಅಂತ.
ಹೌದು.
ನನಗನ್ಸೋದು ಈ ಮಾತ್ರೆಯಿಂದ ಅದೆಲ್ಲ ಕ್ಲಿಯರ್ ಆಗೋದಿಲ್ಲ ಅಲ್ವಾ?
ಆಗಲ್ಲ. ಅಂದರೆ ಯೂಶ್ವಲಿ ಬಾಡಿ will heal.
ಹಾಂ
ಈ ಥರ ಏನಾದರೂ ಸ್ಮಾಲ್ ಟೇರ್ ಆದರೆ three months maximum six ಮಂತ್ಸಲ್ಲಿ body will heal.
okay
Body have the capacity.
ಓ ಹೋ ಹೋ ಹೋ
So three ಮಂತ್ಸ್ಗಿಂತ ಅದು ವಾಸಿ ಆಗ್ತಾ ಇಲ್ಲ ಅಂದರೆ then it should not be neglected.
ಹ್ಞೂ ಹ್ಞೂ okay
So ನೀವೇನಾದರೂ ಕನ್ಸರ್ವೇಟಿವ್ ಎಕ್ಸಸೈಸ್ ಆಗಲಿ, ಏನಾದರೂ tablets or some other supplements ತೊಗೊಂಡು three months max six months wait ಮಾಡ್ಬೋದು.
ಹಾಂ ಓಕೆ.
ಅದರಿಂದ ಇನ್ನೂ ಜಾಸ್ತಿ ಆಗ್ತಾ ಇದ್ರೆ you have to consult a specialist. ಅವಾಗ ಸ್ವಲ್ಪ ನಾನ್ ಸರ್ಜಿಕಲ್ ಪ್ರೊಸೀಜರ್ಸ್, ಅಂದರೆ ಏನಾಗ್ತಾ ಇದೆ ಒಳಗೆ ಅಂತ ಫಸ್ಟ್ ನೋಡಬೇಕು.
ಹ್ಞೂ ಹ್ಞೂ
So first we have to diagnose what is happening inside.
Okay ಹಾಂ ಹಾಂ
ಅಂದರೆ it's giving a body is giving a sign, ಇಲ್ಲಿ something is wrong.
S S ಸುಮ್ಮನೆ ಮಾತ್ರೆಗಳನ್ನು ತಗೋಬಾರ್ದು.
So ಮಾ ತಗೋಬಾರ್ದು. ಸೊ ನೋವಿದ್ರೆ ಟ್ಯಾಬ್ಲೆಟ್ಸ್ ತೊಗೊಂಡು ಪೈನ್ ಕಿಲ್ಲರ್ ಅಂದರೆ ಪೈನ್ ಗೊತ್ತಾಗಲ್ಲ, ಬಟ್ ಇನ್ಸೈಡ್ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಹಾಂ ಹಾಂ ಓಕೆ
ಸೊ ಆ ಇನ್ಸೈಡ್ ಪ್ರಾಬ್ಲಮ್ ಫಸ್ಟ್ ಡಯಾಗ್ನೋಸ್ ಮಾಡಿ ಅದು ಟ್ರೀಟ್ಮೆಂಟ್ ತಗೋಬೇಕು.
ಓಕೆ ಹಾಂ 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 ಹಾಂ
ಸೊ ಸೆಕೆಂಡ್ ಕಾಮನ್ ಕಾಸ್ ಇದು ರೊಟೇಟರ್ ಕಫ್ ಮಸಲ್.
ಹಾಂ ಓಕೆ
ಇನ್ನೊಂದು ಕಾಸ್ ಏನಂದರೆ ಫ್ರೋಸನ್ ಶೋಲ್ಡರ್ ಕೇಳಿರ್ತೀರಲ್ಲ, ಶುಗರ್ ಪೇಷಂಟ್ಸಲ್ಲಿ ಕಾಮನ್ ಆಗಿ ನೋಡ್ತೀವಿ.
ಓಕೆ ಹಾಂ ಹಾಂ
ಸೊ ಅವ್ರಿಗೆ ಏನಾಗುತ್ತೆ ಅಂದರೆ ಶುಗರ್ ಶುಗರಿಂದ ಹೈ ಹೈ ಬ್ಲಡ್ ಶುಗರಿಂದ ಆ ಜಾಯಿಂಟ್ ಕ್ಯಾಪ್ಸುಲ್ ಎಲ್ಲ ತಿಕ್ಕಾಗ್ಬಿಟ್ಟು ಜಾಯಿಂಟ್ ಒಳಗೆ ಅಡೇಷನ್ಸ್ ಫಾರ್ಮ್ ಆಗುತ್ತೆ.
ಹಾಂ ಹಾಂ
ಅಂದರೆ ಬಾಲ್ಗೆ ಸಾಕೆಟ್ಗೆ ಎರಡು ಬೋನ್ಸ್ ಮಧ್ಯದಲ್ಲೇ ಅಡೇಷನ್ಸಿಂದ ಆ ಮೂಮೆಂಟೇ ಅವ್ರಿಗೆ ರಿಸ್ಟ್ರಿಕ್ಟ್, ಎಲ್ಲ ಮೂಮೆಂಟ್ಸು.
ಓಕೆ ಹಾಂ ಹಾಂ
ಸೊ ಸ್ವಲ್ಪ ಮೂಮೆಂಟ್ ಅವ್ರಿಗೆ ಬರೋದೇ ಇಲ್ಲ. ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಶುಗರ್ ಪೇಷಂಟ್ಸಲ್ಲಿ ಕಾಮನ್ ಆಗಿ ನೋಡ್ತೀವಿ.
ಓಕೆ ಓಕೆ
ಇಲ್ಲಾಂದರೆ ಸ್ಟ್ರೋಕ್ ಆಗಲಿ, ಯಾರೇನಾದರೂ ಸರ್ಜರಿ ಆಗಲಿ, ಇಂಜುರಿ ಆದಮೇಲೆ ಇದು ಬರುತ್ತೆ. ಆ್ಯಂಡ್ ಎಲ್ಲ ಇನ್ನು ಜಾಯಿಂಟ್ ಸವಿಯೋದು, ಬೇರೆ ಜಾಯಿಂಟ್ಸ್ ಥರನೇ ಇದು ಸವಿಯೋ ಚಾನ್ಸಸ್ ಇರುತ್ತೆ, ಬರ್ಸೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಕಾಮನ್ ಏನಂದರೆ ರೊಟೇಟರ್ ಕಫ್ ಪ್ರಾಬ್ಲಮ್ಸು ಮತ್ತು ಫ್ರೋಸನ್ ಶೋಲ್ಡರ್ ಒಂದು ಕಾಮನ್, ಮತ್ತು ಆರ್ಥರೈಟಿಸ್ ಆ್ಯಂಡ್ ಬರ್ಸೈಟಿಸ್ ಅಂತ. ಬರ್ಸಾ ಅನ್ನೋದು ಒಂದು water filled sacs around the joint. So ಅದು ರಿಪೀಟೆಡ್, ಇದು ರಿಪೀಟ್ ಆಗಿ ಯೂಸ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ಇನ್ಫ್ಲೇಮ್ ಆಗಿಬಿಟ್ಟು ಫ್ಲೂಯಿಡ್ ಎಲ್ಲ ಕಲೆಕ್ಟ್ ಆಗಿ ಅದರಿಂದನೂ ಪೇಯ್ನ್ ಬರುತ್ತೆ.
Okay ಓಕೆ ಈಗ ನೀವು ಯಂಗ್ಸ್ಟರ್ಸ್ ಬಗ್ಗೆ ಹೇಳಿದ್ರಿ, ಏಜ್ ಆದವರಿಗೆ ಈ ಸಮಸ್ಯೆ ಜಾಸ್ತಿ ಇರುತ್ತಾ?
ಸೊ ಹಾಂ, ಏಜ್ ಏಜ್ ಅವ್ರಿಗೆ ವೇರ್ ಅಂಡ್ ಟೇರ್ ಆಗುತ್ತೆ. ಈಗ ಮಂಡಿಯಲ್ಲಿ ನಮಗೆ ಕಾರ್ಟಿಲೇಜ್ ವೇರ್ ಅಂಡ್ ಟೇರ್ ಸವಿಯುತ್ತಲ್ವ, ಅದೇ ಥರನೇ ಈ ಮಸಲ್ಸ್ ಅಲ್ಲಿನೂ ವೇರ್ ಅಂಡ್ ಟೇರ್ ಆಗುತ್ತೆ.
ಹಾಂ ಓಕೆ ಹಾಂ ಹಾಂ okay
ಟೆಂಡಿನೋಪತಿ ಅಂತ ಹೇಳ್ತೀವಿ, rotator cuff tendinopathy. So youngsters ಆದರೆ ಇಂಜುರಿಯಿಂದ ಆಗುತ್ತೆ.
ಹಾಂ ವಯಸ್ಸು
ಓಲ್ಡ್ ಏಜ್ ಅಂದರೆ ವಯಸ್ಸಾದಿಂದ ಏಜ್ ರಿಲೇಟೆಡ್ ಡಿಜನರೇಷನ್, ವಯಸ್ಸಿಂದ ಆಗುತ್ತೆ ಅವ್ರಿಗೆ.
ಓಕೆ ಇದು ಸರಿ ಮಾಡ್ಕೊಳಕ್ ಆಗತ್ತಾ ಮೇಡಮ್?
ಸೊ ಆರಾಮಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ response.
ಹಾಂ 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 okay Okay
So but three months wait ಮಾಡಿಬಿಟ್ಟು
ಏನು ಮಾಡಬೇಕು ಅದು ಸರಿ ಮಾಡ್ಕೋಬೇಕು ಅಂದರೆ?
so we have to check first ಏನು ಮಾಡಿ ಏನಾಗಿದೆಯಾ.
ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಪೇಷಂಟ್ ಬಂದಮೇಲೆ ಏನಾಗಿದೆ ಒಳಗೆ, if it is a joint clinical ಆಗೇ ನೋಡ್ತೀವಿ, ಜಾಯಿಂಟ ಪಕ್ಕದಲ್ಲಿರೋ ಮಸಲ್ಸಾ ಇಲ್ಲ ಬರ್ಸಾನ ಇಲ್ಲ ಫ್ರೋಸನ್ ಶೋಲ್ಡರ್, ಫಸ್ಟ್ ಕ್ಲಿನಿಕಲಾಗಿ ಡಯಾಗ್ನೋಸ್ ಮಾಡ್ತೀವಿ.
ಹ್ಞೂ
ಮತ್ತು ನಾವೊಂದು ಅಲ್ಟ್ರಾಸೌಂಡ್ ಮಾಡ್ಕೊತೀವಿ.
ಓಕೆ
ಸೊ ಅಲ್ಟ್ರಾಸೌಂಡಲ್ಲಿ we see all the structures in the joint. So ಎಲ್ಲಿಂದ what is the pain generator ಅಂತ ನೋಡ್ಕೋಬೇಕು.
ಸರಿ ಹಾಂ ಹಾಂ ಹಾಂ
ಸೊ ಮೈಲ್ಡ್ ಈಗ ತೊಗೊಳ್ಳಿ, ರೊಟೇಟರ್ ಕಫ್ ಮಸಲ್ ಟೇರ್ ಆಗಿದೆ ಅಂತ ಅಂದ್ಕೊಳ್ಳಿ, ಇದು ಎಷ್ಟು ಟೇರ್ ಆಗಿದೆ, ಫುಲ್ ಕಂಪ್ಲೀಟ್ ಟೇರ್ ಆಗಿ ರಿಟ್ರಾಕ್ಟ್ ಆಗಿದೆಯಾ, ಇಲ್ಲ ಪಾರ್ಷಿಯಲ್ ಟೇರ್ ಮಾತ್ರ ಅಂದರೆ ಸ್ವಲ್ಪ ಫೈಬರ್ಸ್ ಮಾತ್ರ ಕಟ್ ಆಗಿದೆಯಾ, ಆ್ಯಂಡ್ ಕಟ್ ಆದರೆ the thickness ಎಷ್ಟು ದೂರ ಇದೆ ಅದೆಲ್ಲ ನೋಡಿಕೊಂಡು we decide what to do, whether it's mild only conservative management.
ಓಕೆ ಓಕೆ ಹಾಂ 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 okay okay ಹಾಂ ಹಾಂ ಹಾಂ
ಸ್ವಲ್ಪ ಜಾಸ್ತಿನೇ ಇದ್ದರೆ ನಾವು ಪಿ ಆರ್ ಪಿ ಇಂಜೆಕ್ಷನ್ಸ್ ಅಂತ ಕೊಡ್ತೀವಿ.
Okay
P R P injection ಅಂದರೆ platelet rich plasma therapy.
ಹ್ಞೂ ಹ್ಞೂ
So ಆ ಪ್ಲೇಟ್ಲೆಟ್ಸ್ ಅಲ್ಲಿ ಕೊಟ್ಟಿದ್ರೆ ಅಲ್ಲಿ ಏನೇನು ಡ್ಯಾಮೇಜ್ ಆಗಿದೆ ಅದು ವಾಸಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದೊಂದು. ಮತ್ತು ಇನ್ನೊಂದು ಫ್ರೋಸನ್ ಶೋಲ್ಡರ್ ತೊಗೊಳ್ಳಿ. ಫ್ರೋಸನ್ ಶೋಲ್ಡರಲ್ಲಿ ನಾವು ಜಾಯಿಂಟ್ಗೆ ಹೈಡ್ರೋ ಡಿಸೆಕ್ಷನ್ ಅಂತ, ಹೈಡ್ರೋ ಡೈಲಟೇಷನ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
So ಅದು depending on which condition we first diagnose ಮತ್ತು ಅದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಒಂದು ಸ ಸೆಟ್ ಮಾಡ್ಕೊತೀವಿ and accordingly we treat the patient.
okay
Along with that, physical exercises ಇರುತ್ತೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್ ಇರುತ್ತೆ and also dos don'ts ಇರುತ್ತೆ, ಏನು ಮಾಡಬೇಕು, ಏನು ಮಾಡಬಾರ್ದು.
okay ಹ್ಞೂ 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 ಹ್ಞೂ
ಸೊ ಇದೆಲ್ಲ ಅವ್ರು ಫಾಲೋ ಮಾಡಿದರೆ ಪ್ರಾಬ್ಲಮ್ ಏನಿರಲ್ಲ.
ಅವ್ರಿಗೇನಾದರೂ ಫುಡ್ಡಲ್ಲಿ ಏನಾದರೂ ಚೇಂಜಸ್ ಆಗೋದು ಆ ಥರ ಇದೆಯಾ?
ಡೈಟ್ ಚಾರ್ಟ್, ಹೌದು, ಡೈಟ್ ಚಾರ್ಟ್ ಇರುತ್ತೆ.
ಹಾಂ ಹಾಂ ಹಾಂ
So obesity is a one of common cause ಈ ಫ್ರೋಸನ್ ಶೋಲ್ಡರ್ಗೆ.
ಹಾಂ
ರೊಟೇಟರ್ ಕಫ್ ಪ್ರಾಬ್ಲಮ್ಸ್ ಬರೋದು ಒಬೇಸ್ ಪೇಷಂಟ್ಸ್ಗೆ ಜಾಸ್ತಿ ಇರುತ್ತೆ. So diet is very important. Even alcohol, smoking also affects the joints.
ಹ್ಞೂ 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 ಹ್ಞೂ
So ಇದೆಲ್ಲ ಅವ್ರಿಗೆ ಪ್ರಾಪರ್ ಡೈಟ್ ಚಾರ್ಟು ಕೊಡ್ತೀವಿ.
ಈಗ ಎಲ್ಲೇ ಹೋದರೂ ಆಪ್ರೇಷನ್ ಮಾಡಬೇಕು, ಒಂದಿಷ್ಟು ಟ್ಯಾಬ್ಲೆಟ್ಸ್ಗಳನ್ನು ಕೊಡೋದು, ಇದು ಕಾಮನ್ ಆಗಿಬಿಟ್ಟಿದೆ ಮೇಡಮ್. ಅವು ಏನು ಇಲ್ಲದೆ ನಾವು ಈ ಶೋಲ್ಡರ್ ಪೇನನ್ನು ಕ್ಲಿಯರ್ ಮಾಡ್ಕೋಬಹುದು ಅನ್ನೋದು ನನಗೆ ನಿಜವಾಗ್ಲೂ ಶಾಕ್ ಆಗ್ತಿದೆ.
ಸೊ ತುಂಬ ಜನ ಬರ್ ಅದಿದು ಕಾಮನ್ ಆ್ಯಕ್ಚುಲಿ. ಪೇಯ್ನ್ ಕಿಲ್ಲರ್ಸ್ ತೊಗೊಂಡು ವಾಸಿ ಆಗಲಿಲ್ಲ ಅಂದರೆ ಸರ್ಜರಿ, ಇದೊಂದೇ ಗೊತ್ತು ಎಲ್ಲರಿಗೂ.
ಹ್ಞೂ
ಈ ಥರ ಇನ್ನೊಂದು ಆಪ್ಷನ್ ಇದೆ ಅಂತಲೂ ಗೊತ್ತಿಲ್ಲ.
ಹಾಂ ಹಾಂ
I tell ಒಂದು ಸ್ಟೋರಿ.
ಹಾಂ
ರೀಸೆಂಟಾಗಿ ಒಂದು sixty year old lady, ಅವ್ರಿಗೆ ಸ್ವಲ್ಪ ಸ್ವಲ್ಪ ನೋವು ಬರ್ತಾ ಇದೆ ಅಂತ she went to some local doctor.
okay Okay
ಅವರು ಟೇರ್ ಇದೆ, ರೊಟೇಟರ್ ಕಫ್ ಮಸಲ್ ಟೇರ್ ಇದೆ, ಆಪ್ರೇಷನ್ ಮಾಡಬೇಕು ಅಂತ ಮಾಡಿದರು.
ಹಾಂ
ಸೊ ಆಫ್ಟರ್ ಆಪ್ರೇಷನ್ ಅವ್ರಿಗೆ ಫಸ್ಟ್ ಒಂದು ಟೆನ್ನಲ್ಲಿ ಒಂದು ಟೂ ತ್ರೀ ಇದ್ದರೆ pain, after surgery it went to eight ten. ಅಷ್ಟೊಂದು ಸಿವಿಯರ್ ಪೈನ್ ಸ್ಟಾರ್ಟ್ ಆಗಿದೆ.
ಓಹೋ
Reason, there be some complications. Actually ನೋಡಬೇಕಂದ್ರೆ ಎಮ್ ಆರ್ ಐ ನೋಡಿದ್ರೆ ಅವ್ರಿಗೆ ಸರ್ಜರಿ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ಅಂಥವ್ರಿಗೆ ಆ ಸರ್ಜರಿ ಮಾಡಿಬಿಟ್ಟು ಆ್ಯಂಡ್ ಆಫ್ಟರ್ that ಅವ್ರಿಗೆ ಸ್ಲೀಪು ಬರ್ತಾ ಇಲ್ಲ, ತುಂಬ pain, any time continuous pain ಇದ್ದರೆ ಹೇಗಿರುತ್ತೆ?
ಹ್ಞೂ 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 ಹೌದು
And she visited all local, ಇಲ್ಲ ಚೆನ್ನಾಗಿದೆ ಅದು. ಮತ್ತೆ ಆ ಡಾಕ್ಟರ್ ಆಪ್ರೇಷನ್ ಆಗಿರೋ ಡಾಕ್ಟರ್ ಹತ್ರ ಹೋದರೆ ಚೆನ್ನಾಗಿದೆ, ನೀವು ಎಕ್ಸಸೈಸ್ ಮಾಡ್ಕೊಳ್ಳಿ ಅಂತ. ಬಟ್ ಎಕ್ಸಸೈಸ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅವ್ರ ಮೂಮೆಂಟೇ ಇಲ್ಲ. Then how can they do exercise? Pain killer ತೊಗೊಂಡು ಎಕ್ಸಸೈಸ್ ಮಾಡಿ, ಪೇಯ್ನ್ ಕಿಲ್ಲರ್ ಎಷ್ಟು ದಿನ ತೊಗೊತಾರೆ?
ಹ್ಞೂ ಹ್ಞೂ
ಆಗಲ್ಲ ಅಲ್ವಾ?
ಹೌದು ಹೌದು ಅದು ಮತ್ತೆ ಆರ್ಗನ್ಸ್ಗಳನ್ನ ಡ್ಯಾಮೇಜ್ ಮಾಡುತ್ತೆ.
ಸೊ ಡ್ಯಾಮೇಜ್ ಆಗುತ್ತೆ.
ಹಾಂ ಹಾಂ
So again they they came, luckily they came to us. ಅವ್ರು ಆ್ಯಕ್ಚುಲಿ ಅದೇ ಮತ್ತೆ ಇಲ್ಲಿ ಬಂದಿದ್ರು. We gave actually two three sittings of P R P, three sittings ಕೊಟ್ಟಿದ್ದೀನಿ.
ಹಾಂ
First sitting almost fifty percent relief ಇದೆ ಅಂತ ಅಂತ ಹೇಳಿದರು ಅವರು.
okay ಹಾಂ
ಸೊ ನಾನೀಗ I am sleeping actually, ನನಗೆ ನಿದ್ರೆ ಬರ್ತಾ ಇದೆ ಮ್ಯಾಮ್, ತುಂಬ thanks ಅಂತ. ಸೊ ಇಂಥ ವೆರಿ ಕಾಮನ್, ಎಲ್ಲರಿಗೂ ಇದೇ ಗೊತ್ತು, ಸರ್ಜರಿ, ಟ್ಯಾಬ್ಲೆಟ್ಸ್ ಇಲ್ಲ ಅಂದರೆ ಸರ್ಜರಿ.
ಓಕೆ ಓಕೆ
ಬಟ್ ಒಂದು ಸಿಂಪಲ್ ಸೊಲ್ಯೂಷನ್ ಸ ಇಂಜೆಕ್ಷನಿಂದಾನೇ ಇದೆ ಅಂತ ತುಂಬ ಜನ ಗೊತ್ತೇ ಇಲ್ಲ ಆ್ಯಕ್ಚುಲಿ.
ಹ್ಞೂ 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 ಅದು ನಾನ್ ಸರ್ಜಿಕಲ್ ಆಪರೇಷನ್ ಅಂತ ನೀವು ಹೇಳೋದು, ಟ್ರೀಟ್ಮೆಂಟು.
ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್. ಹ್ಞೂ
ಎಸ್, ಇದು ಈ ಇಲ್ಲಿ ಇದೆ ಅನ್ನೋದೇ ಸುಮಾರು ಜನರಿಗೆ ಗೊತ್ತಿಲ್ಲ. ಅಂದರೆ ಎಲ್ಲರೂ ಏನು ಮಾಡ್ತಾರೆ, ಏನಾದರೂ ಒಂದು ಈ ಥರ ಪೇಯ್ನ್ ಆದಾಗ, ಈ ಥರ ನೋವುಗಳಾದಾಗ ನಾರ್ಮಲಿ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಒಂದು ತಿಂಗಳು ಒಂದಿಷ್ಟು ಟ್ಯಾಬ್ಲೆಟ್ಸ್ ತಗೊತಾರೆ, ಮತ್ತೆ ನನಗದು ಗುಣನೇ ಆಗಿಲ್ಲ ಅಂತ ಮತ್ತೆ ಅದೇ ಹಳೆ ರಾಗವನ್ನು ಹಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಸೊ ನೋಡಿ, ಯಾರಾದರೂ ಈ ಥರ ಶೋಲ್ಡರ್ ಪೇಯ್ನಿಂದ ಬಳಲ್ತಾ ಇದ್ದರೆ ದಯವಿಟ್ಟು ಒಂದು ಸಲ ಇ ಪಿ ಆನ್ ಪೇಯ್ನ್ ಮ್ಯಾನೇಜ್ಮೆಂಟನ್ನು ನೀವು ಕಾಂಟ್ಯಾಕ್ಟ್ ಮಾಡಿ. ನಾನು ಡಿಸ್ಪ್ಲೇಯಲ್ಲೂ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಈಗ ನಾನು ಏನು ಇಲ್ಲಿದ್ದೀನಿ ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಪ್ರತಿಯೊಂದು ಕೂಡ ಇರುತ್ತೆ. ಒಂದು ಸಲ ನೀವು ಇದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೇಡಮ್, ಈಗ ಈ ಥರ ಶೋಲ್ಡರ್ ಪೈನ್ ಬಂದಾಗ ಏನಾದರೂ ವಾರ್ನಿಂಗ್ ಸೆನ್ಸ್ ಅಂತ ನಮ್ಗೆ ಏನಾದರೂ ಗೊತ್ತಾಗುತ್ತಾ? ಈಗ ಸಪೋಸ್ ಈಗ ನಾನು ನನಗೆ ಏನಾದರೂ ಒಂದು ಸಮಸ್ಯೆ ಆಯಿತು ಅಂದರೆ ಈ ಥರ ಆದಾಗಲೇ ನಾನು ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಿದ್ರೆ ಅದಕ್ಕೆ ಏನಾದ್ರು ಒಂದು ಟಿಪ್ಸ್ ಕೊಡ್ತೀರಾ ಅಂತ?
ಸೊ ಟ್ಯಾಬ್ಲೆಟ್ಸ್ ತಗೊಳ್ ಅಂದ್ ಅಂದರೆ ವಾರ್ನಿಂಗ್ ಸೈನ್ಸ್ ಇರುತ್ತೆ.
ಹ್ಞೂ okay Okay
So three months wait ಮಾಡ್ಬೋದು. So pain is persisting ಅಂದರೆ ತ್ರೀ ಮಂತ್ಸ್ಗಿಂತ ಇನ್ನೂ ಕಂಟಿನ್ಯೂ ಆಗ್ತಾ ಇದ್ದರೆ ಪೇಯ್ನ್, ಅದು ನೆಗ್ಲೆಕ್ಟ್ ಮಾಡೋಂಗಿಲ್ಲ.
ಹ್ಞೂ okay okay Yes
So that is a warning sign, ಅಂದರೆ something is going on inside. And night ಸ್ಲೀಪೇ disturb ಆಗ್ತಾ ಇದೆ, ಕಂಟಿನ್ಯೂಸ್ ಪೈನ್, ಸ್ಲೀಪ್ ಡಿಸ್ಟರ್ಬ್ ಆಗ್ತಾ ಇದ್ದರೆ, ಆ್ಯಂಡ್ ಡೈಲಿ ರೊಟೀನೇ ಪ್ರಾಬ್ಲಮ್ ಆಗ್ತಾ ಇದ್ದರೆ, ಮತ್ತು ಇನ್ನೊಂದು ಎಲ್ಲ ಮೂಮೆಂಟ್ಸ್ ರಿಸ್ಟ್ರಿಕ್ಟ್ ಆಗ್ತಾ ಇದ್ರೆ, these are all the warning signs and that should not be neglect.
ಓ ಓಕೆ ಹ್ಞೂ
Immediately they should consult a specialist.
okay okay
Then we should see what is going on. First ultrasound ಮಾಡ್ತೀವಿ. For some we'll do M R I, labral tear ಏನಾದರೂ ಇದ್ದರೆ.
ಹ್ಞೂ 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 ಹ್ಞೂ
ಸೊ ಎಮ್ ಆರ್ I ನೋಡಬೇಕು. ಫಸ್ಟ್ ಕರೆಕ್ಟ್ ಡಯಾಗ್ನೋಸ್ ಮಾಡಿಕೊಂಡು accordingly we have to treat.
Diagnose ಯಾವ ರೀತಿ ಮಾಡ್ತೀರಿ madam?
Diagnose ultrasound basic.
Okay
First ultrasou X-ray ತೊಗೊತೀವಿ.
ಹ್ಞೂ
ಅದಾದಮೇಲೆ ಅಲ್ಟ್ರಾಸೌಂಡ್ ಶೋಲ್ಡರ್ ಅಂತ ಮಾಡ್ತೀವಿ, where we screen all the soft tissue structures.
Okay
So ಆ ಸ್ಟ್ರಕ್ಚರ್ಸ್ ಈಗ ರೊಟೇಟರ್ ಕಫ್ ಪ್ರಾಬ್ಲಮ, ಇಲ್ಲ ಜಾಯಿಂಟ್ ಪ್ರಾಬ್ಲಮ, ಇಲ್ಲ ಬರ್ಸಾ ಪ್ರಾಬ್ಲಮ, ಇನ್ನೊಂದು ಇನ್ನೊಂದು ಜಾಯಿಂಟ್ ಇರುತ್ತೆ, ಎ ಸಿ ಜಾಯಿಂಟ್ ಅಂತ, ಆ ಜಾಯಿಂಟ್.
ಹ್ಞೂ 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 ಹ್ಞೂ
ಸೊ ಎಲ್ಲಿಂದ ಪೇಯ್ನ್ ಬರ್ತಾ ಇದೆ ಅಂತ ನೋಡ್ಕೊತೀವಿ.
ಓಕೆ ಓಕೆ
ಡೌಟ್ ಇದ್ದರೆ ಎಮ್ ಆರ್ ಐ ಮಾಡ್ತೀವಿ. ಸೊ ನಮಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಡಯಾಗ್ನೋಸಿಸ್ ಅಲ್ಟ್ರಾಸೌಂಡಲ್ಲೇ ಗೊತ್ತಾಗುತ್ತೆ. After that we decide what to do.
ಹಾಂ ಹಾಂ ಈ ಈಗ ಈ ಥರ ಏನಾದರೂ ಪ್ರಾಬ್ಲಮ್ ಇರೋರು ಇಲ್ಲಿಗೆ ಬಂದರೆ ಅವರು ನೀವು ಹೇಳಿರುವಂಥ ಟ್ರೀಟ್ಮೆಂಟನ್ನು ತಗೊಂಡ್ರೆ ಸಕ್ಸಸ್ ರೇಟ್ ಹೆಂಗಿದೆ ಮೇಡಮ್, ಯಾವ ರೀತಿ ಇದೆ?
ಹ್ಞೂ ಹ್ಞೂ ಶೋಲ್ಡರ್ ಶೋಲ್ಡರ್ಗೆ treat success rate is more than ninety five percent.
Okay ಹಾಂ ಹಾಂ ಹಾಂ
ಅಷ್ಟು ಚೆನ್ನಾಗಿರುತ್ತೆ. Because ಇದು ಒಂದು ಪ್ಲಸ್ ಏನಂದರೆ ಇದು ವೆಯ್ಟ್ ಬೇರಿಂಗ್ ಜಾಯಿಂಟ್ ಅಲ್ಲ.
ಓಕೆ ಓಕೆ
ಸೊ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಪರ್ಮನೆಂಟ್ ಕ್ಯೂರ್ ಅಂತಾನೆ ತಗೊಳ್ಳಿ, ಆ ಥರ ಇರುತ್ತೆ.
ಓಹೋ ಹೋ ಹೋ ಹಾಂ ಹಾಂ ಒಂದು ತ್ರೀ ಮಂತ್ಸು ಫೋರ್ ಮಂತ್ಸ್ ಬೇಕಾಗತ್ತಾ?
ಫೋರ್ ಮಂತ್ಸ್ ಕಂಪ್ಲೀಟ್ ರಿಕವರಿ ಆಗೋಕ್ಕೆ ಒಂದು ಫೋರ್ ಮಂತ್ಸ್ ಬೇಕು.
Okay
So up to four months ಲೈ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಏನು ಮಾಡಬಾರ್ದು, ಏನು ಮಾಡಬೇಕು ಅಂತ.
ಹಾಂ ಹಾಂ
Important thing exercise, strengthening exercises ಇರುತ್ತೆ. ಆ್ಯಂಡ್ ಡೈಟಲ್ಲಿ ಸ್ವಲ್ಪ ಡೈಟ್ ಚಾರ್ಟ್ ಇರುತ್ತೆ. So these they should follow.
ಈಗ ನೀವು ನೈಂಟಿ ಫೈವ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದ್ರಿ, ಅಂದರೆ ಇನ್ನೊಂದು ಫೈವ್ ಪರ್ಸೆಂಟ್ ಕೆಲವೊಬ್ರಿಗೆ ಡೌಟ್ ಆಗ್ಬೋದು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಮತ್ತೆ ಇದು ನೋವು ಬರೋ ಚಾನ್ಸಸ್ ಇರುತ್ತಾ ಅಥವಾ ಮತ್ತೆ?
ಚಾನ್ಸಸ್ ಇರುತ್ತೆ.
ಹಾಂ okay okay okay
ಈಗ if I treat with P R P also, platelet rich plasma therapy treat ಮಾಡಿದ್ರು it acts as a normal tendon.
ಹಾಂ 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 ಎಸ್ ಎಸ್ ಬಟ್ ಆ ಥರ ಏನೂ ಆಗದೇ ಇದ್ದರೆ ನೋವು ಬರೋ ಚಾನ್ಸಸ್ ಇರೋದಿಲ್ಲ.
ಮತ್ತೆ ಇಂಜುರಿ ಆದರೆ, ಏನಾದರೂ ಅವ್ರಿಗೆ ಏಟ್ ಆದರೆ ಮತ್ತೆ ಚಾನ್ಸಸ್ ಇಲ್ಲ. ಬಟ್ ವೇರ್ ಅಂಡ್ ಟೇರ್ ಅಂದರೆ ಇಮ್ಮಿಡಿಯೇಟ್ ಏನೂ ಬರಲ್ಲ. ಬಟ್ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಫಿಫ್ಟೀನ್ ಇಯರ್ಸ್ ಆದ ಮತ್ತೆ ಸ್ವಲ್ಪ ವೇರ್ ಅಂಡ್ ಟೇರ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ okay
ಅದಕ್ಕೆ ನಾವು ಆ ಪ್ರಿಕಾಷನ್ಸ್ ಹೇಗೆ ತಗೋಬೇಕಂತ ನಾವು ಟ್ರೈನ್ ಮಾಡ್ತೀವಿ. So we tell all the precautions.
okay okay
ಹಂಗೆ ಫಾಲೋ ಮಾಡಿದ್ರೆ ಪ್ರಾಬ್ಲಮ್ ಏನಿರಲ್ಲ ಅವ್ರಿಗೆ.
yes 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 ಇವತ್ತಿನ ಜನಸಾಮಾನ್ಯರ ಮನಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ನಾವು ಏನೇ ಹೇಳಿದ್ರು ಸೈಡ್ ಎಫೆಕ್ಟ್ ಇದೆಯಾ ಮೇಡಮ್ ಅಂತ ಕೇಳ್ತಾರೆ.
ಹಾಂ
ಈಗ ನಾರ್ಮಲಿ ಪೈನ್ ಕಿಲ್ಲರ್ ತಗೋಬೇಡಿ, ಅದರಿಂದ ಸೈಡ್ ಎಫೆಕ್ಟ್ ಇದೆ ಅಂದ್ರೂ ತಗೊತಾರೆ, ಏನೂ ಮಾಡೋಕ್ಕಾಗಲ್ಲ.
ಹಾಂ
ಸೊ ನಿಮ್ಮ ಟ್ರೀಟ್ಮೆಂಟಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಅಂತ ಕೇಳೋರಿಗೆ ನಾನು ಅವರ ಪರವಾಗಿ ನಿಮ್ಮ ಹತ್ರ ಕೇಳ್ತಿದ್ದೀನಿ, ಏನಂತೀರ?
ಪಿ ಆರ್ ಪಿ ಟ್ರೀಟ್ಮೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ಸೈಡ್ ಎಫೆಕ್ಟ್ಸ್ ಇಲ್ಲ.
ಹ್ಞೂ ಓಕೆ ಓಕೆ
ಸೊ because ನಾನು ಇದರಲ್ಲಿ ಏನು ಮೆಡಿಸಿನ್ ಯೂಸ್ ಮಾಡಲ್ಲ, ಏನೂ ಮಾಡಲ್ಲ, ಎಕ್ಸೆಪ್ಟ್ ಅವ್ರ ಆ patient blood cells.
ಹ್ಞೂ
Patient blood cells process ಮಾಡಬೇಕು. ಪ್ಲೇಟ್ ಪ್ರಾಸೆಸ್ ಮಾಡಿಬಿಟ್ಟು ಆ ಪ್ಲೇಟ್ಲೆಟ್ಸ್ ಇರೋ ಗ್ರೋತ್ ಫ್ಯಾಕ್ಟರ್ಸ್ ಅಲ್ಲಿ ಕೊಡ್ತೀವಿ.
ಎಸ್ ಹ್ಞೂ
ಅದರಿಂದ no side effects, no complications.
Okay,
ಇನ್ನೊಂದೇನು, ನೋ ಬೆಡ್ ರೆಸ್ಟನ್ನು ಬೇಕಾಗಿಲ್ಲ.
ಹಂಗಾದ್ರೆ ಪ್ರಿಕಾಷನ್ಸ್ ಏನು ತಗೊಳ್ಳೋದು ಬೇಡವಾ?
ಪ್ರಿಕಾಷನ್ಸ್ ತೊಗೋಬೇಕು, ಡೂಸ್ ಡೋಂಟ್ಸ್ ಇರುತ್ತೆ.
ಏನು ತಗೋಬೇಕು? ಹಾಂ
ಈಗ ಶೋಲ್ಡರ್ ಟ್ರೀಟ್ ಮಾಡಿದ್ರೆ ಸ್ವಲ್ಪ ತೂಕ ಎತ್ತೋದು ಒಂದು ಕಮ್ಮಿ ಮಾಡಬೇಕು ಈ ಕಡೆಯಿಂದ.
ಹಾಂ ಹ್ಞೂ
ಅಂಡ್ ಓವರ್ ಹೆಡ್ ಆ್ಯಕ್ಟಿವಿಟೀಸ್ ಅಂದರೆ ಮೇಲೆಯಿಂದ ಏನೋ ತೊಗೊಂಡೋದು ಅಂಡ್ ಸ್ಪೋರ್ಟ್ಸ್ ಇದೆಲ್ಲ ಒಂದು ತ್ರೀ ಫೋರ್ ಮಂತ್ಸ್ ಸ್ಟಾ ಅವಾಯ್ಡ್ ಮಾಡಬೇಕು, ಮಾಡಬಾರ್ದು.
ಹ್ಞೂ ಓಕೆ ಓಕೆ ಹಾಂ
ಸೊ ಈ ಎರಡು ಜಾಸ್ತಿ ಮಾಡೋಂಗಿಲ್ಲ. Exercises fourth day or fourth or one week ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಸಿಂಪಲ್ ಎಕ್ಸಸೈಸಸ್ಸಿಂದ ಮಾಡ್ತೀವಿ. And depending on their age we decide what they do, but they should do.
ಹ್ಞೂ ಹ್ಞೂ
ಅದೆಲ್ಲ ಎಕ್ಸಸೈಸ್ ಹೇಳ್ಕೊಡ್ತೀವಿ, they have to do at home.
Okay, ಈಗ ಒಂದು ಡೈಲಿ ರುಟೀನ್ ಅಂತ ಒಂದಿಷ್ಟು ಜನರದ್ದು ಇದ್ದೇ ಇರುತ್ತೆ, ಅದೇನೂ ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ನಿಮ್ಮ ಹತ್ರ ಈ ಈ ಈಗ ಏನಾದರೂ ಟ್ರೀಟ್ಮೆಂಟ್ ತೊಗೊಂಡ್ರೆ ಆ ಡೈಲಿ ರುಟೀನ್ಗೆ ಏನಾದರೂ ರಜೆ ಹಾಕಬೇಕಾ ಅಥವಾ ಅದನ್ನು ಕಂಟಿನ್ಯೂ ಅವ್ರ ಕೆಲಸನ ಅವ್ರು ಮಾಡ್ಕೊತ ಹೋಗ್ಬೋದಾ ಹೇಗೆ?
ಅವ್ರ ಕೆಲಸ ಅವ್ರು ಮಾಡ್ಕೊತಾ ಹೋಗ್ಬೋದು.
Okay
Even on the day of the treatment no bed rest.
Okay
ಸ್ವಲ್ಪ ಡಿಸ್ಕಂಫರ್ಟ್ ಇರುತ್ತೆ ಅವತ್ತು, ಬಟ್ ಅವ್ರಿಗೆ ಬೆಡ್ ರೆಸ್ಟ್ ಮಾಡೋದು, ಅವ್ರು ರುಟೀನ್ ಕೆಲಸ ಸ್ಟಾಪ್ ಮಾಡೋದು ಏನೂ ಬೇಕಾಗಿಲ್ಲ.
ಹಾಂ
ಬಟ್ ಡೂಸ್ ಡೋಂಟ್ಸ್, ಇದು ಮಾಡಬೇಡಿ, ಇದು ಮಾಡಬಾರ್ದು ಅಂತ ಅದನ್ನ ಅದು ಹೇಳ್ತೀವಿ, ಅದು ಮಾತ್ರ ಫಾಲೋ ಮಾಡ್ತೀವಿ.
ಹಾಂ
ತ್ರೀ ಅವರ್ಸ್, ಮೂರು ಗಂಟೆ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು ಅಷ್ಟೇ, ಕ್ಲಿಯರ್.
ಮೂರು ಗಂಟೆ ಓ ಹೋ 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 ಓಕೆ ಓಕೆ ಮೂರು ಗಂಟೆಯಲ್ಲೇ ಕ್ಲಿಯರ್ ಅವ್ರಿಗೆ. ಅಂದರೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಅವ್ರು ಬರಬೇಕಾಗತ್ತೆ.
ಹೌದು, ಅಂದರೆ ಡಿಪೆಂಡಿಂಗ್, ಸ್ವಲ್ಪ ಇದ್ದರೆ ಒಂದೇ ಸಿಟ್ಟಿಂಗ್ ಸಾಕು, ಸ್ವಲ್ಪ ಜಾಸ್ತಿ ಇದ್ದರೆ ತ್ರೀ ಫೋರ್ ಸಿಟ್ಟಿಂಗ್ಸ್ ಆಗುತ್ತೆ.
ಹ್ಞೂ ಓಕೆ,
Depending on the stage damage inside ನಾವು ಇಷ್ಟು ಸಿಟ್ಟಿಂಗ್ಸ್ ಬೇಕಾಗುತ್ತೆ ಅಂತ ಡಿಸೈಡ್ ಮಾಡ್ತೀವಿ.
ನೋಡಿ ಎಲ್ಲವೂ ಟೆಕ್ನಾಲಜಿಯಿಂದ.
ಹ್ಞೂ
ಬಹುಶಃ ಇವತ್ತಿನ ಟೆಕ್ನಾಲಜಿ ನಾವೊಂದು ಮೊಬೈಲ್ ಆದರೂ ಕೂಡ ಅಪ್ಡೇಟ್ ಆಗ್ತಾ ಇರ್ತೀವಿ ನಾವು.
ಹೌದು
ಒಂದೊಂದು ತಿಂಗಳಿಗೆ ಒಂದ್ಸಲ ಅದು ಅಪ್ಡೇಟ್ ಅದೇ ಕೇಳುತ್ತೆ, ಅಥವಾ ಆ ಟೈಮಲ್ಲಿ ನಾವು ಅಪ್ಡೇಟ್ ಮಾಡ್ಕೊಳ್ಳೇಬೇಕು. ಸೊ ಇವತ್ತು ಇರುವಂಥ ಟೆಕ್ನಾಲಜಿನ ಬಳಸ್ಕೊಂಡು ಸೊ ಒಂದೊಳ್ಳೆ ಪೇಯ್ನ್ ರಿಲೀಫ್ ಆಗೋದಕ್ಕೆ, ಅಥವಾ ನಿಮಗೆ ಜಾಯಿಂಟ್ ಪೇಯ್ನ್ ಅಂತಲ್ಲ, ಇಲ್ಲಿ ಅನೇಕ ಪೇಯ್ನ್, ಈಗ ಬ್ಯಾಕ್ ಪೇಯ್ನ್ ಇರ್ಬೋದು, ಲಾಸ್ಟ್ ಟೈಮ್ ನಾವು ತೋರಿಸಿದ್ವಿ ಶೋಲ್ಡರ್ ಪೇಯ್ನು ಅಥವಾ ಮಂಡಿ ನೋವು, ಬ್ಯಾಕ್ ಪೇಯ್ನ್, ಇದ್ರ ಬಗ್ಗೆನೂ ಒಂದು ಮಾಹಿತಿಯನ್ನು ಕೊಟ್ಟಿದ್ವಿ.
ಹೌದು
ಆ ವಿಡಿಯೋನೂ ಕೂಡ ನಮ್ಮ ಚಾನಲಲ್ಲಿ ಇದೆ. ನಾವು ಒಳಗಡೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗಿ ಅಲ್ಲೆಲ್ಲ ವಿಸಿಟ್ ಮಾಡಿ ನೀವು ಹೇಗೆ ಟ್ರೀಟ್ಮೆಂಟ್ ಮಾಡ್ತೀರಾ ಅವೆಲ್ಲವನ್ನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಾನು ಈ ಬಾರಿಯೂ ಕೂಡ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ ಮೇಡಮ್. ಯಾರಾದರೂ ಶೋಲ್ಡರ್ ಪೇಯ್ನ್ ಇದ್ದರೆ, ತೀವ್ರವಾದಂಥ ನೋವುಗಳಿಂದ ಯಾರಾದರೂ ಬಳಲ್ತಾ ಇದ್ದರೆ ದಯವಿಟ್ಟು ಇದನ್ನೊಮ್ಮೆ ಗಮನವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. ಸೊ ಒಂದ್ಸಲ ಇಲ್ಲಿಗೆ ಬನ್ನಿ, ನಿಮ್ಮ ಏನು ನೋವಿದೆ ಅದಕ್ಕೊಂದು ಸೊಲ್ಯೂಷನ್ ಅಂತೂ ಖಂಡಿತ ಇಲ್ಲಿ ಸಿಗುತ್ತೆ. ಆ ನಂಬಿಕೆ ನನಗೂ ಕೂಡ ಇದೆ. ಯಾಕಂದರೆ ಕಳೆದ ಬಾರಿ ಬಂದವರು ಸುಮಾರು ಜನ ನನಗೂ ಕೂಡ ಫೋನ್ ಮಾಡಿದರು, ಸೊ ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟು ಅಂತಲೂ ಕೂಡ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಈ ಮಂಡಿ ನೋವನ್ನು ಬಿಟ್ಟು ಈ ಶೋಲ್ಡರ್ ಪೇಯ್ನ್ ಬಗ್ಗೆನೇ ಸಪ್ರೇಟಾಗಿ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಇವತ್ತು ಇಲ್ಲಿಗೆ ಬಂದಿದ್ದು ಮೇಡಮ್. ಒಂದು ನಮ್ಮ ಜನತೆಗೆ ನಾನು ನಿಮ್ಮಿಂದ ಈ ಈ ನೋವುಗಳೇ ಬರಬಾರ್ದು, ಈ ಮಂಡಿ ನೋವಾಗಿರ್ಬೋದು ಅಥವಾ ಈ ಶೋಲ್ಡರ್ ಪೇಯ್ನ್ ಬ ಬರಬಾರ್ದು ಅಂತ ಇದ್ದರೆ ನಾವು ಏನಾದರೂ ನಮ್ಮ ದಿನನಿತ್ಯದ ಆ್ಯಕ್ಟಿವಿಟೀಸಲ್ಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕಾ, ಅಥವಾ ನಾವು ತಿನ್ನೋ ಫುಡ್ಡಲ್ಲಿ ಏನಾದರೂ ವೇರಿಯೇಷನ್ ಆಗಬೇಕಾ, ಅಥವಾ ನಮ್ಗೇನಾದರೂ ಒಂದು ಸಣ್ಣ ಟಿಪ್ಸನ್ನು ಕೊಡ್ಬೋದಾ ಆ್ಯಸ್ ಎ ಡಾಕ್ಟರ್ ಆಗಿ ಅಂತ?
ಡೆಫಿನೆಟ್ಲಿ. ಫಾರ್ಟಿ ಕ್ರಾಸ್ ಆದರೆ Few life style modifications, diet ಆಗಲಿ, ಇದೆಲ್ಲ follow.
ಹಾಂ. ಹಾಂ
First first thing is life style.
Okay.
So ನಾವು ಫಾರ್ಟಿ ಆದಮೇಲೆ ಏನಾಗುತ್ತೆ, ಸ್ವಲ್ಪ ಏಜ್ ಸ್ಟಾರ್ಟ್ ಆಗುತ್ತೆ, ಏಜಿಂಗ್ ಪ್ರಾಸೆಸ್ ಸ್ಟಾರ್ಟ್, ಮಸಲ್ಸ್ ಆಗಲಿ ಜಾಯಿಂಟ್ಸ್ ಆಗಲಿ ಎಲ್ಲ ಸ್ವಲ್ಪ ಏಜಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹೌದು.
ಸೊ ಅದಕ್ಕೆ ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಮಾಡಬೇಕು.
Okay okay
So all the joint, upper body ಒಂದಿನ ಮಾಡಿದ್ರೆ ಲೋಯರ್ ಬಾಡಿ ಅಥವಾ ಸರ ಸ್ಟ್ರೆಂಥನಿಂಗ್ ಒಂದು ಆ್ಯಡ್ ಮಾಡಬೇಕು.
ಎಸ್ ಹಾಂ okay
Diet is very important. Food is the culprit for all. ಅಂದರೆ ಫುಡ್ಡಿಂದಾನೇ ನಮ್ಮ ಬಾಡಿಯಲ್ಲಿ ಪ್ರಾಬ್ಲಮ್ಸ್ ಬರೋದು ಸ್ಟಾರ್ಟ್ ಆಗುತ್ತೆ.
ಎಸ್ ಓಕೆ ಓಕೆ ಹಾಂ ಓಕೆ ಹಾಂ ಹಾಂ
ಸೊ ಜಂಕ್ food ಅವಾಯ್ಡ್ ಮಾಡಬೇಕು. ಮತ್ತು ಆಯಿಲ್, ತುಂಬ ಆಯಿಲು ಬೇಡ, ಆಯಿಲ್ ಫುಡ್ಸು ಕಮ್ಮಿ ಮಾಡಬೇಕು. ಆಲ್ಕೋಹಾಲ್ ಸ್ಮೋಕಿಂಗ್, ಆಲ್ಕೋಹಾಲ್ ಸ್ಮೋಕಿಂಗ್ ಎಲ್ಲರಿಗೂ ಏನು ಗೊತ್ತು, it affects heart, brain, kidney ಇಂತಾನೇ ಗೊತ್ತು.
ಹಾಂ ಹಾಂ
ಬಟ್ ಅದು ಜಾಯಿಂಟ್ಸು ಎಫೆಕ್ಟ್ ಆಗುತ್ತೆ ಅಂತ ತುಂಬ ಜನ ಗೊತ್ತಿಲ್ಲ. ಸೊ ಜಾಯಿಂಟ್ಸ್ನು ಬೇಗ ಸವಿಯುತ್ತೆ.
ಗೊತ್ತಿಲ್ಲ.
ಜಾಯಿಂಟ್ ರೊಟೇಟರ್ ಕಫ್ ಪ್ರಾಬ್ಲಮ್ಸ್ ಅಂದರೆ ಈ ಮಸಲ್ ಪ್ರಾಬ್ಲಮ್ಸ್ ಎಲ್ಲನೂ ಸ್ಮೋಕಿಂಗ್, ಆಲ್ಕೋಹಾಲಿಂದನೂ ಆಗುತ್ತೆ.
ಓಹೋ ಓಕೆ.
ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ವೆಯ್ಟ್ ಕಂಟ್ರೋಲ್ ತುಂಬ ಇಂಪಾರ್ಟೆಂಟ್.
ಹ್ಞೂ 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 ಓಕೆ ಓಕೆ.
ಸೊ ಎಲ್ಲ ಜಾಯಿಂಟ್ಸ್ಗೆ, ಸ್ಪೈನ್ಗೆ ಎಲ್ಲದಕ್ಕೂ ವೆಯ್ಟ್ ಮ್ಯಾನೇಜ್ಮೆಂಟ್ ಬಿದ್ದೇ ಬಿಡುತ್ತೆ.
ಭಾರ ಬಿದ್ದೇ ಬೀಳುತ್ತೆ. ಎಸ್ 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 ಹೌದು.
ಸೊ ಅಷ್ಟೇ, ಒಬ್ರೊಬ್ರಿಗೆ ಡೆಫಿಷಿಯನ್ಸಿಂದ ಡೆಫಿಷಿಯನ್ಸೀಸಿಂದನೂ ಈ ಥರ ನೋವು ಬರುತ್ತೆ, ವೈಟಮಿನ್ ಡಿ, ಕ್ಯಾಲ್ಶಿಯಂ.
ಓಕೆ.
ಸೊ ಇದು ಲೈಫ್ ಸ್ಟೈಲ್ ಒಂದು, ವೆಯ್ಟ್ ಮ್ಯಾನೇಜ್ಮೆಂಟ್ ಒಂದು, ಫುಡ್ ಒಂದು, ಮತ್ತು ಏನಾದರೂ ಡಾ ಸಪ್ಲಿಮೆಂಟ್ಸ್ ಡೆಫಿಷಿಯನ್ಸೀಸಿಂದ ಇದು ಕರೆಕ್ಟ್ ಮಾಡಿದ್ರೆ ಪ್ರಾಬ್ಲಮ್ ಯೂಶ್ವಲಿ ಬರಲ್ಲ.
ಹ್ಞೂ
So maintaining fitness is important after thirty five.
Madam, ಈಗ ನಾನು ಇ ಪಿ ಒನ್ ಪೈನ್ ಮ್ಯಾನೇಜ್ಮೆಂಟ್ ಈಗ ನಾನು ಸದ್ಯಕ್ಕೆ ಬನಶಂಕರಿ ಬ್ರ್ಯಾಂಚಲ್ಲಿ ಇದ್ದೀನಿ.
ಹ್ಞೂ
ಸೊ ನಿಮ್ಮದು ಬೇರೆ ಎಲ್ಲೆಲ್ಲಿ ಬ್ರಾಂಚಸ್ಗಳಿದೆ ಮೇಡಮ್?
ಸೊ ನಮ್ಮದು main head branch Hyderabad. So we started that ten years back.
Okay,
ಮತ್ತು ಚೆನ್ನೈ, ಈಗ ಬ್ಯಾಂಗ್ಳೂರಲ್ಲಿ ಇನ್ನೊಂದು ಓಪನ್ ಆಗಿದೆ, ಸಹಕಾರ ನಗರಲ್ಲಿ ಒನ್ ಮಂತ್ ಆಗಿದೆ.
ಸರಿ. ಹಾಂ Okay okay.
So that is also doing good.
ಈ ಎಲ್ಲಿಗೆ ಬೇಕಾದರೂ ಹೋಗ್ಬೋದು.
ಎಲ್ಲಿಗೆ ಬೇಕಾದರೂ ಹೋಗ್ಬೋದು, ಎಲ್ಲಿ ತೊಗೊಂಡ್ರು ಎಲ್ಲಿ ಬೇಕಾದರೂ ಫಾಲೋ ಅಪ್ ಮಾಡ್ಬೋದು.
ಓಕೆ ಓಕೆ. ನನಗೆ ನೀವು ಎಲ್ಲವುದರ ಅಡ್ರೆಸ್ಸನ್ನು ಕೊಟ್ಟರೆ ನಾನು ಕೂಡ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನ ಟೈಪ್ ಮಾಡಿರ್ತೀನಿ.
ಆಯಿತು,
ಯಾರಾದರೂ ಬೇಕಾದರೆ ಖಂಡಿತವಾಗಿಯೂ ಸದ್ಬಳಕೆ ಮಾಡ್ಕೋಬೋದು.
okay.
ಮೇಡಮ್, ಈಗ ಪಿ ಆರ್ ಪಿ ಟ್ರೀಟ್ಮೆಂಟ್ ಬಗ್ಗೆ ನೀವು ಹೇಳಿದ್ರಿ, ಅದು ಹೆಂಗೆ ವರ್ಕ್ ಆಗುತ್ತೆ, ಶೋಲ್ಡರ್ ಪೇನ್ಗೆ ಹೆಂಗೆ ವರ್ಕ್ ಆಗುತ್ತೆ ಅಂತ?
So P R P treatment, P R P ಅನ್ನೋದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿ.
ಹ್ಞೂ
ಬಾಡಿಯಲ್ಲಿ ಪ್ಲೇಟ್ಲೆಟ್ಸ್ ಅಂತ ಸ್ಮಾಲ್ ಬ್ಲಡ್ ಸೆಲ್ಸ್ ಇರುತ್ತೆ, ಚಿಕ್ಕ ಸೆಲ್ಸ್, ಬಟ್ ಅದಕ್ಕೆ ಒಳ್ಳೆ ಫಂಕ್ಷನ್ ಏನಂದರೆ ಹೀಲಿಂಗ್ ಫಂಕ್ಷನ್, ವಾಸಿ ಮಾಡೋ ಗುಣ ಇರುತ್ತೆ because of millions of growth factors.
ಓಕೆ. Yes.
So ನಮಗೆ ಬಾಡಿಯಲ್ಲಿ ಹೀಲಿಂಗ್ ಕೆಪಾಸಿಟಿ ಆ ಗ್ರೋತ್ ಫ್ಯಾಕ್ಟರ್ಸ್ಗಿರುತ್ತೆ. ಅದೇ ಅದೇ ಕಾನ್ಸೆಪ್ಟ್ ಯೂಸ್ ಮಾಡಿಬಿಟ್ಟು ನಾವು ಡ್ಯಾಮೇಜ್ ಎಲ್ಲ ಆಗಿದೆಯಾ, ದೊಡ್ಡ ಮಸಲ್ಸ್ ಆಗಲಿ ಇಲ್ಲ ಜಾಯಿಂಟ್ ಆಗಲಿ ಬರ್ಸ ಆಗಲಿ, ಅಲ್ಲಿ ಕೊಟ್ಟಿದ್ರೆ ಏನಾಗುತ್ತೆ, ವಾಸಿ ಆಗೋದು, ಹೀಲಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮತ್ತು ಪಿ ಆರ್ ಪಿಗೆ ಇನ್ನೊಂದು ಫಂಕ್ಷನ್ ಆ್ಯಂಟಿ ಇನ್ಫ್ಲಮೇಟ್ರಿ ಫಂಕ್ಷನ್, ಅಂದರೆ ಅದೆಲ್ಲ ಸ್ವಲ್ಪ ಇನ್ಫ್ಲಮೇಷನ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ
ಸೊ ಆ್ಯಂಟಿ ಇನ್ಫ್ಲಮೇಟ್ರಿ ಫಂಕ್ಷನಿಂದ ನೋವು ಕಮ್ಮಿ ಆಗುತ್ತೆ, ಆ್ಯಂಡ್ ಹೀಲಿಂಗ್ ಫಂಕ್ಷನಿಂದ ಏನೇನು ಡ್ಯಾಮೇಜ್ ಆಗಿದೆಯಾ ಟೆಂಡಾನ್, ಜಾಯಿಂಟ್ ಎಲ್ಲ ಹೀಲ್ ಆಗ್ತಾ ಬರುತ್ತೆ. This is how it works.
Okay.
Small blood cells ಸ್ವಲ್ಪ blood quantity gives excellent results because this is made by God ಅಲ್ವಾ?
ಹ್ಞೂ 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 okay. Yes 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 ಹೌದು.
so ಗಾಡ್ ಮಾಡಿರೋದು definitely it will be better than our creation.
Yes yes. ನೋಡಿ ವೀಕ್ಷಕರೇ, ಯಾರ್ಯಾರು ಮೂವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟು ಈಗ ಏಜು ಭಾರ ಆಗ್ತಾ ಇದೆ ನನಗೆ ಅಂತ ಅನ್ಕೊಂತೀರಾ, ಅಥವಾ ನಲವತ್ತು ವರ್ಷದಿಂದ ಮೇಲೆ ನಮ್ಮ ಏಜ್ ಆಗ್ತಾ ಇದೆ ಅಂತ ಗೊತ್ತಾದಾಗಲೇ ನಾವು ಒಂದಿಷ್ಟು ಪ್ರಿಕಾಷನ್ಸನ್ನು ತಗೋಬೇಕು. ನಮ್ಮ ಲೈಫ್ ಸ್ಟೈಲನ್ನು ನಾವು ಸರಿ ಮಾಡ್ಕೋಬೇಕು. ನಾವು ಏನು ತಿಂತೀವಿ ಅದ್ರ ಬಗ್ಗೆ ಒಂದು ಗಮನ ಇರಬೇಕು ಅಂತ ನಾನು ಕೂಡ ಅಂದ್ಕೊತೀನಿ. ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ಸೊ ಇವತ್ತು ಕೂಡ ಒಂದು ಒಳ್ಳೆ ವಿಚಾರದ ಬಗ್ಗೆ ನಮ್ಮ ಜನತೆಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಒಂದಿಷ್ಟು ಸಮಯವನ್ನು ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ madam. Thank you, thank you.
Welcome, welcome.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಾರ್ಯಕ್ರಮವನ್ನು ಯಾರ್ಯಾರು ನೋಡಿದ್ದೀರಾ, ಸೊ ನಿಮ್ಗೆ ಏನೋ ಒಂದು ವಿಚಾರ ಗೊತ್ತಾಯ್ತು ಇವತ್ತು ಅಂತ ನಾನು ಅಂದ್ಕೊತೀನಿ. ಸೊ ಯಾರಾದರೂ ಈ ಥರ ಶೋಲ್ಡರ್ ಪೇನಿಂದ ಬಳಲ್ತಾ ಇದ್ದರೆ ಅಂಥವರಿಗೆ ಈ ವಿಡಿಯೋನ ದಯವಿಟ್ಟು ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಫಾಲೋ ಮಾಡ್ತಾ ಇರಿ. Stay tuned. Thank you, thank you so much.